ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my YouTube channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ತುಂಬ ರಾಯರ ವಿಡಿಯೋ ತುಂಬ ಜನ ನೋಡತ್ತೀರ, ತುಂಬ ಖುಷಿ ಆಗ್ತಿದೆ. ತುಂಬ ಸ್ಟೋರಿಗಳನ್ನ ಕೇಳಿ ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡು ತುಂಬ ಬದಲೆ ಬದಲಾವಣೆ ಮಾಡ್ಕೊಂಡವ್ರು ತುಂಬ ಜನ ಅದಾರ. ಹಂಗೆ ಇವತ್ತಿನ ಸ್ಟೋರಿ ಬಂದ ಒಬ್ರು ಸಿಸ್ಸ ಏನಪ್ಪ ಅಂದರೆ ಎಕ್ಸಾಮ ಸ್ವಲ್ಪ ಹತ್ತಿರ ಅಂದರೆ ಸ್ವಲ್ಪ ದೂರ ಇದೆ ಅಂತ ಗೊತ್ತಿದ್ದು ರಾಯರ ಆರಾಧನೆಗೆ ಹೋಗ್ತಾಳಂತ. ಅಲ್ಲಿ ಆಗಿರುವ ಪವಾಡ ಚಮತ್ಕಾರದ ಬಗ್ಗೆ ಅವರು ಹೇಳ್ಕೊಂಡಾರ. ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತೀನಿ. ಏನಪ್ಪ ಅಂದರೆ ಎಕ್ಸಾಮ ದೂರ ಐತೆ ಅಂತ ಹೇಳ್ತಾರತ್ತ, ಹಂಗಿರೋಣ ಅವರು ರಾಯರ ಆರಾಧನೆಗೆ ಹೋಗ್ಬೇಕಂತ ಮುಂಚಿತವಾಗಿ ಪ್ಲ್ಯಾನ್ ಮಾಡಿರ್ತಾರೆ. ಸೊ ಏನಾಗತ್ತಾಗಲಿ ರಾಯರದಾರ ಅಂಥೇಳಿ ಆಕಿ ಹೋಗ್ತಾಳಂತ, ಮನ್ ಮಂತ್ರಾಲಯಕ್ಕೆ ಹೋಗ್ತಾಳಂತ. ಎರಡು ದಿನ ಆಗತ್ತಂತ ಊರಿಗೆ, ಅವ್ರ ಊರಿಂದ ಹೊರಟು ಎರಡು ದಿನಕ್ಕೆ ಹೋಗಿ ಮಂತ್ರಾಲಯ ರೀಚಾಗಿ ಮೂರು ದಿನ ಆರಾಧನೆ ಕೂಡ ಮುಗಿಸ್ಕೋತಾಳಂತ. ಆರಾಧನೆ ಕೂಡ ಚೆನ್ನಾಗಿ ಅಲ್ಲಿ ಸೇವೆ ಮಾಡಿ, ಎಲ್ಲ ಥರ ಸೇವೆ ಮಾಡಿ ಆರಾಧನೆನೂ ಮುಗಿಸ್ಕೊಂಡು ಮತ್ತು ಮೂರು ದಿನ ಟೈಮ್ ಕಳೆದ ಬರ್ತಾಳಂತ. ಮನೆಗೆ ಬಂದ ಕೂಡಲೇ ಅವಳಿಗೆ ಅನೌನ್ಸ್ಮೆಂಟ್ ಆಗಿರ್ತೈತೆ. ಏನಪ್ಪ ಅಂದರೆ ಎಕ್ಸಾಮ ತುಂಬ ದೂರ ಇದೆ ಅಂತ ಹೇಳಿದ್ದು, ಇನ್ನು ಒಂದೇ ವಾರದಲ್ಲಿ ಇದೆ ಅಂತ ಹೇಳಿರ್ತಾರಂತ, ಒಂದು ವೀಕ್ ಅಷ್ಟೇ. ಅವಳು ಪ್ರಿಪೇರ್ ಆಗಿರಂಗಿಲ್ಲ ಎಕ್ಸಾಮ್ಗೆ, ರಾಯರ ಆರಾಧನೆಗೆ ಹೋಗಿರೋದಕ್ಕೆ. ಅದಕ್ಕೋಸ್ಕರ ಏನು ಕೇಳ್ತಾಳಂತ ರಾಯರ ಹತ್ರ, ರಾಯರೇ ನೀವೇ ಕೈ ಹಿಡಿಬೇಕು ನಂಗೆ, ನಾನು ಎಕ್ಸಾಮ್ ಪ್ರಿಪೇರ್ ಆಗಿಲ್ಲ, ನೀವೇ ನನಗೆ ಏನಾದ್ರು ದಾರಿ ತೋರಿಸ್ತೀರಾ, ನಿಮ್ಮ ಸೇವೆ ಮಾಡಿ ಬಂದಿದ್ದೀನಿ, ನೀವು ಕೈ ಹಿಡಿತೀರಾ ಅಂತ ನಂಗೆ ಗೊತ್ತು, ನೀವು ಏನು ಮಾಡ್ತೀರೋ ಮಾಡಿ, ಈ ಸಲ ಎಕ್ಸಾಮ್ ಹೆಂಗಾಗುತ್ತೋ ಗೊತ್ತಿಲ್ಲ, ನೀವು ಕೈ ಹಿಡಿದ್ರೆ ಚೆನ್ನಾಗಿ ಆಗ್ಬೋದು, ನೀವೇ ಎಲ್ಲ ನನಗೆ ಅಂಥೇಳಿ ಎಕ್ಸಾಮ್ಗೆ ಹೋಗ್ತಾಳಂತ. ಹೋಗಿ ಎಕ್ಸಾಮೆಲ್ಲ ಆಗತ್ತೆ. ಆದರೆ ಅಲ್ಲಿ ನೋಡಿರಿ ರಾಯರ ಪವಾಡ ಏ ಹೆಂಗಿರತ್ತೆ ಅಂಥೇಳಿ ಹೋಗಿ ಎಕ್ಸಾಮ್ ಮುಗಿಸ್ತಾಳೆ, ಎಲ್ಲ ತನಗೆ ಬಂದಷ್ಟು ಎಕ್ಸಾಮ್ ಬರೆದು ಬರ್ತಾಳಂತ. ಬಂದು ಹೊರಗೆ ಕೂತ್ಕೊಂಡಿರ್ತಾಳಂತ. ಹಿಂಗೆ ಅಂದ್ರೆ ಚೆನ್ನಾಗಿ ಆಗಿರಂಗಿಲ್ಲ ಎಕ್ಸಾಮ, ಯಾಕಪ್ಪ ಅಂದ್ರೆ ಆಕೆ ಓದಿರಂಗಿಲ್ಲ, ಹಾಗಾಗಿ ಚೆನ್ನಾಗಿ ಬರ್ದಿರಂಗಿಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ಬರೆದು ಬಂದಿರ್ತಾಳೆ. ಹಾಗಾಗಿ ಅವಳು ಚಿಂತೆ ಅಂದರೆ ಈ ಸಲ ನಾನು ಫೇಲ್ ಆಗ್ತೀನಿ ಅಂತ ಚಿಂತೆ ಮಾಡ್ತಿರ್ತಾಳಂತ ಹೊರಗೆ ಕೂತ್ಕೊಂಡು. ಆವಾಗ ಒಂದು ಅನೌನ್ಸ್ಮೆಂಟ್ ಬರತ್ತಂತ, ಏನಪ್ಪ ಅಂದ್ರೆ ಕಾಲೇಜ್ ಒಳಗೆ ಈ ಎಕ್ಸಾಮ ಸುಳ್ಳೈತಿ, ಮತ್ತು ಇನ್ನೂ ಒಂದು ಹದಿನೈದು ದಿನ ಬಿಟ್ಟು ಎಕ್ಸಾಮ ರೀ ಎಕ್ಸಾಮ್ ತೊಗೋತೀವಿ ಅಂಥೇಳಿ. ಅವಾಗ ಖುಷಿಯಿಂದ ಕುಣ್ದಾಡ್ಬಿಡ್ತಾಳಂತ. ಬಂದು ರಾಯರಿಗೆ ತುಪ್ಪ ದೀಪ ಹಚ್ಚಿ ಕೇಳ್ಕೊತಾಳಂತ, ನಾನು ನಿಮ್ಮ ಸೇವೆ ಮಾಡಿ ಬಂದದಕ್ಕೆ ನನಗೆ ಎಕ್ಸಾಮ್ಗೆ ಓದಿಲ್ಲ ಅಂಥೇಳಿ ನೀವು ಮುಂದೆ ಹಾಕಿದ್ರಿ, ನಿಮ್ಗೆ ತುಂಬ ತುಂಬ thanks, ಮತ್ತು ಹಿಂಗೆ ನಂಗೆ ಯಾವಾಗಲೂ ಜೊತೆಗಿರ್ರಿ ಅಂಥೇಳಿ ಕೇಳ್ಕೊತಾಳಂತ. ನೋಡಿರಿ ಎಷ್ಟು ವಿಚಿತ್ರ, ರಾಯರ ಸೇವೆ ಮಾಡಿ ಬಂದದಕ್ಕೆ ಅವಳಿಗೆ ಎಕ್ಸಾಮ್ ಕೂಡ ಸರಿಯಾಗಿ ಆಗಿಲ್ಲ ಅಂತೇಳಿ ಚಿಂತೆ ಮಾಡ್ತಿರ್ಬೇಕಾದ್ರೆ ರಾಯರು ಯಾವ ಥರ ಅವಳಿಗೆ ಸಪೋರ್ಟ್ ಮಾಡ್ಯಾರ ಅಂಥೇಳಿ. ಪ್ರತಿಯೊಂದು ವಿಷಯದಲ್ಲೂ ರಾಯರು ಸಪೋರ್ಟ್ ಮಾಡೇ ಮಾಡ್ತಾರೆ. ನೀವು ಖಂಡಿತ ರಾಯರ ಸೇವೆ ಮಾಡಿ, ಎಲ್ಲ ಒಳ್ಳೆಯದಾಗತ್ತೆ. ಗುರು ರಾಘವೇಂದ್ರ ನಮಃ. ಎಲ್ಲರೂ ಕಾಮೆಂಟ್ ಮಾಡಿ, ದಯವಿಟ್ಟು ನಿಮ್ಮ ಅನಿಸಿಕೆ ತಿಳಿಸಲು ನನಗೆ ಮೆಸೇಜ್ ಮಾಡಿ. Thank you so much. ಯಾರ್ಯಾರು ವಿಡಿಯೋ ನೋಡಿರಿ ಎಲ್ಲರಿಗೂ ಧನ್ಯವಾದಗಳು.